ಹಾಯ್, ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಮಾತಾಡೋದಕ್ಕೂ ಸಹ ತುಂಬ ಬೇಜಾರಾಗ್ತಾ ಇದೆ. ರೀಸನ್ ಇಷ್ಟೇನೆ, ಹದಿನೈದು ದಿನಗಳ ಹಿಂದೆ ಸೆರೆ ಸಿಕ್ಕಿರ್ತಕ್ಕಂಥ ಈ ಒಂದು tanniru ಕಾಡಾನೆ ಈ ಒಂದು ಕೇರಳ ಅರಣ್ಯ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದೆ. ಹಾಗಾದರೆ ಈ ಒಂದು ಘಟನೆ ಏನು, ಈ ಒಂದು ಘಟನೆಗೆ ಕಾರಣಗಳಾದರೂ ಏನು ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ, ಸ್ನೇಹಿತರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ಹಾಗಾದರೆ ಈ ಒಂದು ಘಟನೆಯ ಹಿನ್ನೆಲೆ ಏನು ಅಂತ ನಾವು ನೋಡೋದಾದರೆ, ಸುಮಾರು ಒಂದು ಹದಿನೈದು ಹದಿನಾರು ದಿನಗಳ ಹಿಂದೆ ಈ ಒಂದು ಹಾಸನದ ಸಕಲೇಶ್ಪುರ ಹಾಗೆ ಬೇಲೂರು ತಾಲೂಕಿನಲ್ಲಿ ಈ ಒಂದು ಕಾಡಾನೆಗಳ ಉಪಟಳ ಅನ್ನೋದು ಹೆಚ್ಚಾಗುತ್ತೆ. ಸೊ ಇದಕ್ಕೋಸ್ಕರ ಅರಣ್ಯ ಇಲಾಖೆ ಒಂದು ಪ್ಲಾನನ್ನು ಮಾಡ್ಕೊಳ್ತದೆ. ಯಾವ ಕಾಡಾನೆ ತುಂಬ ಜನರಿಗೆ ತೊಂದರೆ ಕೊಡ್ತಾ ಇದೆಯೋ ಆ ಕಾಡಾನೆಗಳನ್ನು ಸೆರೆ ಹಿಡಿದು ಅವುಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡೋದು ಅಂತ. ಸೊ ಇದಕ್ಕೋಸ್ಕರ ಒಂದು ಟೀಮನ್ನು ಕೂಡ ರೆಡಿ ಮಾಡ್ತಾರೆ. ಆ ಒಂದು ಟೀಮಲ್ಲಿ ಕ್ಯಾಪ್ಟನ್ ಅಭಿಮನ್ಯು, bhima, Mahendra, ಪ್ರಶಾಂತ, harsha, Ashwatthama ಹಾಗೆ ಧನಂಜಯ ಆನೆಗಳಿರ್ತವೆ. ಹಾಗೆ ಕ್ಯಾಪ್ಚರಿಂಗ್ ಆಪರೇಷನ್ ಕೂಡ ಶುರುವಾಗುತ್ತೆ. ಆ ಒಂದು ಕ್ಯಾಪ್ಚರಿಂಗಲ್ಲಿ ಓವರಾಲ್ ಆಗಿ ಮೂರು ಆನೆಗಳನ್ನು ಸೆರೆ ಹಿಡಿತಾರೆ. ಅದರಲ್ಲಿ ತುಂಬ ಬಲಿಷ್ಠವಾಗಿರ್ತಕ್ಕಂಥ ಆನೆ ಸಾರಾ ಮಾರ್ಟಿನ್, ಮತ್ತೊಂದು ಕುಳ್ಳ ಆನೆ, ಸೊ ಅದರ ವಯಸ್ಸು ಒಂದು ಆರರಿಂದ ಏಳು ವರ್ಷ ಆಗಿರ್ಬೋದು. ಮತ್ತೊಂದು ಆನೆ ಯಾವುದು ಅಂತಂದರೆ ಈ tanniru. ಸ್ನೇಹಿತರೆ, ಮೂರು ಆನೆಗಳ ಬಗ್ಗೆ ಹೇಳ್ಬೇಕು ಅಂತಂದರೆ ಇವು ಅಯ್ಯೋ ಪಾಪ, ನಿಜವಾಗ್ಲೂ ಹೇಳ್ತೀನಿ, ನಾನು ಕಲೆಕ್ಟ್ ಮಾಡೋ ಇನ್ಫಾರ್ಮೇಷನ್ ಪ್ರಕಾರ ಯಾವತ್ತೂ ಯಾರಿಗೂ ಸಹ ತೊಂದರೆಯನ್ನು ಕೊಟ್ಟಿಲ್ಲ. ಇವು ಕಾಡಲ್ಲಿ ಹೋಗ್ತವೆ, ಏನಾದರೂ ಸಿಕ್ಕರೆ ತಿಂತವೆ, ಇಲ್ಲ ಅಂತಂದರೆ ಸುಮ್ಮನೆ ಇರ್ತವೆ. ಆಗಾಗ ರೈತರ ತೋಟಗಳಿಗೆ ಹೋಗ್ತಾ ಇದ್ವು, ಅಲ್ಲಿ ಏನಾದರೂ ಸಿಕ್ಕದೆ ತಿಂತಾ ಇದ್ವು, ಆದರೆ ಬೆಳೆ ನಾಶ ಮಾಡ್ತಾ ಇರಲಿಲ್ಲ. ಮತ್ತೆ ಆಗಾಗ ಒಂದು ಊರಲ್ಲಿ ಬಂದು ಸೊ ರೈತರು ಏನಾದರೂ ಕೊಟ್ಟರೆ ಅದನ್ನ ತಿಂದುಬಿಟ್ಟು ಮತ್ತೆ ಕಾಡಿಗೆ ಹೋಗ್ತಾ ಇದ್ವು. ಈ ಮೂರು ಆನೆಗಳು ಸಹ ಯಾವತ್ತೂ ಯಾರ ಮೇಲೇನೂ ಕೂಡ ದಾಳಿಯನ್ನ ಮಾಡಲಿಲ್ಲ. ಇಂಥ ಆನೆಗಳನ್ನ ಸೆರೆ ಹಿಡಿತಾರೆ. ಸೊ ಇದರಲ್ಲಿ ಸಾರಾ ಮಾರ್ಟಿನ್ ಸ್ವಲ್ಪ ಬಲಿಷ್ಠವಾಗಿರ್ತಕ್ಕಂಥ ಆನೆ ಆಗಿದ್ರಿಂದ ಇದನ್ನ ಮತ್ತಿಗೋಡು ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿಗೆ ತರಬೇತಿಯನ್ನು ನೀಡ್ತಕ್ಕಂಥ ಉದ್ದೇಶ ಇವ್ರದ್ದು ಆಗಿರುತ್ತೆ. ಅದನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಮತ್ತೆರಡು ಆನೆಗಳಿರ್ತದೆ, ಒಂದು ಕುಳ್ಳ ಆನೆ, ಪಾಪ ಮರಿ ಅದಕ್ಕೆ, ಸೊ ಅದನ್ನ ನೇರವಾಗಿ ಕಾಡಲ್ಲಿ ಬಿಡ್ತಾರೆ. ಇನ್ನೊಂದು ಇದ್ದಿದ್ದು ಯಾವುದು ಅಂತಂದ್ರೆ tanniru. ಮೇ ಬಿ tanniru ತುಂಬಾ ಸೈಲೆಂಟ್ ಆಗಿರ್ತಕ್ಕಂಥ ಆನೆ ಆಗಿದ್ರಿಂದ ಮತ್ತೆ ಸೊ ನೋಡಲು ಅಷ್ಟೊಂದು ಅಟ್ರಾಕ್ಟಿವ್ ಇರಲಿಲ್ಲ. ಅದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಸೊ ಒಂದು ರೇಡಿಯೋ ಕಾಲರನ್ನ ಅಡ್ಜಸ್ಟ್ ಮಾಡಿಬಿಟ್ಟು ನೇರವಾಗಿ ಈ ಒಂದು ಬಂಡೀಪುರ ಅರಣ್ಯದೊಳಗೆ ಕರ್ಕೊಂಡು ಹೋಗಿ ಬಿಡ್ತಾರೆ. ಸ್ನೇಹಿತರೆ, ಈ ಒಂದು ಘಟನೆ ಆಗಿ ಒಂದು ಹತ್ತರಿಂದ ಹನ್ನೆರಡು ದಿನಗಳ ಕಾಲ ಸೊ ಈ ಒಂದು ತಣ್ಣೀರ್ ಬಗ್ಗೆ ಯಾವುದೇ ಒಂದು ಮಾಹಿತಿ ಅನ್ನೋದು ಇರಲಿಲ್ಲ. ಆದ್ರೆ ಸೊ ನಿನ್ನೆಯಿಂದ ಅಲ್ಲಲ್ಲಿ ನಮ್ಮ ತಣ್ಣೀರು ನ್ಯೂಸ್ ಹೆಡ್ಲೈನ್ಸ್ ಅಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಅಂದ್ರೆ ಈ ಆನೆ ಕರ್ನಾಟಕಕ್ಕೆ ಬರೋ ಬದಲು ಸೊ ನೇರವಾಗಿ ವಯನಾಡು ತಲುಪಿದೆ ಅಂತ. ಅಲ್ಲಿ ಹೋಗ್ಬಿಟ್ಟು ರೈತರ ಈ ಒಂದು ತೋಟದಲ್ಲಿ ಮನೆಗೆ ಹತ್ರ ಹೋಗ್ಬಿಟ್ಟು ಈ ಆನೆ ಕಾಣಿಸ್ಕೊಳ್ತಿತ್ತು ಅಂತ ಒಂದು ನ್ಯೂಸ್. ಸೊ ಅದಕ್ಕೆ ಈ ಒಂದು ಕೇರಳ ಅರಣ್ಯ ಇಲಾಖೆ ಏನ್ ಮಾಡ್ತದೆ ಅಂತಂದ್ರೆ ಈ ಒಂದು ಆನೆಯನ್ನ ಸೆರೆ ಹಿಡಿದು ಈ ಆನೆ ಎಲ್ಲಿಂದ ಬಂದಿದೆಯಲ್ಲ ಸೊ ಆ ಒಂದು ಪ್ಲೇಸ್ಗೆ ಕಳ್ಸೋಣ ಅಂತ ಅವರು ಡಿಸೈಡ್ ಮಾಡ್ತಾರೆ. ಸೊ ಅದನ್ನ ಸೆರೆ ಹಿಡಿಬೇಕಂದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ನಾರ್ಮಲ್ ಆಗಿ ಡಾಟ್ ಮಾಡಬೇಕು. ಆಕ್ಚುಲಿ ಆ ಒಂದು ಇಮೇಜ್ ನಾನು ಕೂಡ ನೋಡಿದೆ. ಮೇ ಬಿ ಈ ತಣ್ಣೀರು ಆನೆಗೆ ಏಜ್ ಅನ್ನೋದು ತುಂಬ ಆಗಿಲ್ಲ, ಒಂದು ಹದಿನೈದರಿಂದ ಹದಿನೇಳು ವರ್ಷ ಆಗಿರ್ಬೋದು ಅಷ್ಟೇ ನನ್ನ ಅನಿಸಿಕೆಗಳ ಪ್ರಕಾರ. ಅಂಥ ಆನೆಗೆ ಎರಡು ಡಾಟ್ ಮಾಡ್ತಾರೆ. ಸೊ ಆ ಇಮೇಜ್ ನೀವು ನೋಡ್ತಾ ಇರ್ತೀರಾ, ಎರಡು ಡಾಟ್ ಮಾಡಿರೋದು. ಬುದ್ಧಿ ಇರ್ತಕ್ಕಂಥ ಯಾವನು ಕೂಡ ಹದಿನೈದು ಹದಿನೇಳು ವರ್ಷದ ಆನೆಗೆ ಎರಡು ಡಾಟ್ ಮಾಡೋದಿಲ್ಲ. ನಾನು ಒಂದು ವಿಚಾರ ಹೇಳ್ತೀನಿ, ಆ ಒಂದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಈ ಒಂದು ಆನೆಯನ್ನ ಕಾಪಾಡೋ ಕೆಲಸ ಆಗಿರ್ಲಿಲ್ಲ, ಅದನ್ನ ನೇರವಾಗಿ ಕೊಲ್ಬೇಕು ಅಂತಾನೆ ಆ ಥರ ಮಾಡಿರ್ತಾರೆ. ಈ ಒಂದು ತಣ್ಣೀರ್ ಆನೆಯನ್ನ ಲಾರಿ ಮುಖಾಂತರ ಸೊ ಈ ಒಂದು ಬಂಡೀಪುರದ ರಾಂಪುರ ಆನೆ ಕ್ಯಾಂಪ್ಗೆ ಕರ್ಕೊಂಡು ಬರ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾರೆ. ಸೊ ಕೊನೆಯದಾಗಿ ಸೊ ಈ ಒಂದು ರಾಂಪುರ ಕ್ಯಾಂಪ್ ಹತ್ತಿರ ತಣ್ಣೀರು ತನ್ನ ಪ್ರಾಣವನ್ನ ಬಿಡ್ತದೆ. ಆ್ಯಕ್ಚುಲಿ ಆ ತಣ್ಣೀರು ಹಣೆ ಬರದಲ್ಲೂ ಇದೇ ವಿಚಾರ ಬರ್ದಿತ್ತೇನೋ, ಸಾಯೋ ಹಾಗಿದ್ರೆ ಕರ್ನಾಟಕದಲ್ಲೇ ಸಾಯ್ಬೇಕು ಅಂತ. Bad luck. ಇಲ್ಲಿ ತಪ್ಪು ಯಾರ್ದು ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಈ ತಣ್ಣೀರು ಆನೆ ಆಗಿರ್ಬೋದು, ಆ ಮೋಟ ಆನೆ ಆಗಿರ್ಬೋದು, ಹಾಗೆ ಸಾರಾ ಮಾರ್ಟಿನ್ ಆಗಿರ್ಬೋದು, ಯಾರಿಗೂ ಕೂಡ ಯಾವತ್ತೂ ತೊಂದರೆ ಕೊಟ್ಟಿದ್ದಲ್ಲ, ಅದ್ರ ಪಾಡ್ಗೆ ಅದು ಇರ್ತಿತ್ತು. ಒಂದ್ ವೇಳೆ ಅದೇನಾದ್ರೂ ಮನುಷ್ಯನ ಸಾಯಿಸಿದ್ರೆ, ಮನುಷ್ಯರಿಗೇನೋ ತೊಂದರೆ ಕೊಟ್ಟಿದ್ರೆ ಓಕೆ, ನೀವು ಕ್ಯಾಪ್ಚರ್ ಮಾಡ್ಕೊಂಡು ಬೇರೆ ಕಡೆ ಬಿಡೋದ್ರಲ್ಲಿ ಅರ್ಥ ಇದೆ. ಯಾರಿಗೂ ಯಾವತ್ತೂ ಹಾನಿ ಮಾಡಲಿಲ್ಲ ಅಂತ ಆನೆಯನ್ನ ನೀವು ಕರ್ಕೊಂಡು ಹೋಗ್ಬಿಟ್ಟು ಎಲ್ಲೋ ದೂರದಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಬಿಟ್ರೆ, ಎಷ್ಟೇ ದೊಡ್ಡ ಪ್ರಾಣಿ ಆದ್ರೂ ಮನಸ್ಸು ಅನ್ನೋದು ಇರುತ್ತೆ. ಆ ಮನಸ್ಸಿರ್ತಕ್ಕಂಥ ಪ್ರತಿಯೊಂದು ಪ್ರಾಣಿಗೂ ಒಂದು ಭಾವನೆಗಳನ್ನೋದಿರುತ್ತೆ, ಒಂದು ಅಟ್ಯಾಚ್ಮೆಂಟ್ ಅನ್ನೋದಿರುತ್ತೆ. ಆದ್ರೆ ಇವ್ರು ಮಾಡಿರ್ತಕ್ಕಂಥ ಒಂದು ಕೆಲಸದಿಂದ ಆ ಒಂದು ಆನೆ ತನ್ನ ಪ್ರಾಣವನ್ನೇ ಬಿಡ್ತು. ಇಲ್ಲಿ ತಪ್ಪು ಯಾರ್ದು ಅಂತ ನೀವು ಡಿಸೈಡ್ ಮಾಡ್ಕೊಳ್ಳಿ. ಸೊ ವಿಡಿಯೋ ನೋಡ್ತಾ ಇದ್ರೆ ನಿಮಗೂ ಅನಿಸುತ್ತೆ ಇಲ್ಲಿ ತಪ್ಪು ಯಾರ್ಯಾರ ಕಡೆಯಿಂದ ಆಗಿದೆ ಅಂತ. ಈ ಒಂದು ಅರಣ್ಯ ಇಲಾಖೆ ಕೆಲಸ ಏನು ಅಂತಂದ್ರೆ, ಈ ಒಂದು ಕಾಡಲ್ಲಿರ್ತಕ್ಕಂಥ ಬೆಲೆ ಬಾಳುವ ಮರಗಳನ್ನ ಕಾಪಾಡೋದು ಅಷ್ಟೇ ಅಲ್ಲ, ಆ ಒಂದು ಕಾಡಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಾಣಿಯನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ಆಗಿರ್ತದೆ. ಅದು ಆನೆ ಆಗಿರ್ಬೋದು, ಸಿಂಹ ಆಗಿರ್ಬೋದು, ಕರಡಿ ಆಗಿರ್ಬೋದು, ಅಥವಾ ಯಾವುದಾದ್ರೂ ಪಕ್ಷಿ ಆಗಿರ್ಬೋದು. ಸೊ ಇವೆಲ್ಲವನ್ನು ಕಾಪಾಡ್ತಕ್ಕಂಥ ಜವಾಬ್ದಾರಿ ಅರಣ್ಯ ಇಲಾಖೆದಾಗಿರ್ಬೇಕು. ಆದ್ರೆ ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ಯಾವುದೋ ಒಂದು ಆನೆ ಜನರಿಗೆ ತೊಂದರೆ ಕೊಡ್ತಿದೆ ಅಂತ ನೀವು ತಗೊಂಡೋಗಿ ಎಲ್ಲೋ ಬಿಟ್ಟು ಪಾಪ ಆ ಆನೆ ಅಲ್ಲಿ ಸಾವನ್ನಪ್ತು ಅಂತಂದ್ರೆ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು? ಒಂದು ವಿಷಯ, ಇಡೀ ನಮ್ಮ ಭಾರತ ದೇಶದಲ್ಲಿ ಒಂದು ಸರ್ವೆ ಹೇಳ್ತಿದೆ, ಎರಡ್ ಸಾವಿರದ ಇಪ್ಪತ್ತ್ಮೂರರ ಸರ್ವೆ ಪ್ರಕಾರ ಮೂವತ್ತು ಸಾವಿರಕ್ಕಿಂತ ಅಧಿಕ ಆನೆಗಳಿದೆ ಅಂತ. ಅದರಲ್ಲಿ ಏಳು ಸಾವಿರಕ್ಕಿಂತ ಅಧಿಕ ಆನೆಗಳು ನಮ್ಮ ಕರ್ನಾಟಕದಲ್ಲಿದೆ. ಸೊ ಅದರ ಅರ್ಥ ಇಷ್ಟು ಆನೆಗಳ ಸಂತತಿ ಇಲ್ಲಿ ಹೆಚ್ಚಾಗ್ತಿದೆ ಅಂತಂದ್ರೆ ಇವತ್ತಿನ ಅರಣ್ಯ ಇಲಾಖೆ ಅಧಿಕಾರಿಗಳ ಕಾರ್ಯದಿಂದ ಅಲ್ಲ, ಐವತ್ತರವತ್ತು ವರ್ಷಗಳಿಂದ ಈ ಒಂದು ಅರಣ್ಯ ಇಲಾಖೆಯಲ್ಲಿ ಯಾರೆಲ್ಲ ಕಾರ್ಯನಿರ್ವಹಿಸಿದ್ರಲ್ಲ ಎಲ್ಲ ಅಧಿಕಾರಿಗಳ ಪರಿಶ್ರಮದಿಂದನೇ ಈ ಒಂದು ಆನೆಗಳ ಸಂತತಿ ನಮ್ಮ ರಾಜ್ಯದಲ್ಲಿ ಹೆಚ್ಚಾಗಿದೆ. ಅಷ್ಟು ವರ್ಷಗಳಿಂದ ಕಾಪಾಡ್ಕೊಂಡು ಬಂದಿರತಕ್ಕಂಥ ಆನೆಗಳ ಸಂತತಿಯನ್ನ ನಾವು ಬೇಕಾಬಿಟ್ಟಿಯಾಗಿ ಈ ಥರ ನಾಶ ಮಾಡಿದ್ರೆ ಏನಾಗ್ಬೋದು ಅಂತ ಸೊ ನೀವೇ ಕ್ವಶನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, Tanniru once again we miss you so much ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಇದ್ರ ಬಗ್ಗೆ ಏನು ಅನಿಸ್ತು ಅದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you.